ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪ್ರಭಾವಶಾಲಿ ವ್ಯಕ್ತಿತ್ವವುಳ್ಳ ಭಾರತದ ಮಾಜಿ ಉಪರಾಷ್ಟ್ರಪತಿ ಡಾಕ್ಟರ್ Abdul Kalam ರವರ ಪ್ರೇರಣಾದಾಯಕ ಮಾತುಗಳನ್ನ ಕೇಳೋಣ. ಜೀವನದಲ್ಲಿ ನಗು ಮತ್ತು ಅಳು ಇರಲೇಬೇಕು. ಯಾಕಂದ್ರೆ ಅವೆರಡು ಅತ್ಯುತ್ತಮ ಜೋಡಿಗಳು. ಅವು ನಿನಗೆ ಒಂದೇ ಸಮಯದಲ್ಲಿ ಭೇಟಿಯಾಗಲು ಸಾಧ್ಯವೇ ಇಲ್ಲ. ಇಬ್ಬರೂ ಒಂದೇ ಕ್ಷಣದಲ್ಲಿ ಭೇಟಿಯಾದರೆ ಅದು ನಿನ್ನ ಜೀವನದ ಅತ್ಯುತ್ತಮ ಆನಂದದಲ್ಲಿನ ಕ್ಷಣವಾಗುತ್ತೆ. ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮೋಸ ಮಾಡೋದು ಅಂದ್ರೆ ಕೈಯಲ್ಲಿರುವ ವಜ್ರವನ್ನ ಕೆಸರಿಗೆ ಎಸೆದಂತೆ. ನಿನ್ನನ್ನು ಯಾರೇ ಮೋಸ ಮಾಡಲಿ, ನಿನ್ನನ್ನು ಅರ್ಧ ದಾರಿಯಲ್ಲಿ ಬಿಟ್ಟು ಹೋದರೂ ಅಳುತ್ತಾ ಕೂರುವ ಬದಲು ಜೀವನವನ್ನು ಅತ್ಯಂತ ಉಲ್ಲಾಸದಿಂದ ಅನುಭವಿಸು. ಹೋದವರು ಹೋಗ್ತಾರೆ, ಹಾಗಂತ ಒಬ್ಬನೇ ನೀನು ಮನಸ್ಸಿಗೆ ನಿರ್ಧಾರ ಮಾಡಿಕೊಂಡು ಕೂತ್ಕೋಬೇಡ. ಕೆಲವರು ನಿನ್ನಲ್ಲಿರುವ ಸದ್ಗುಣಗಳನ್ನು ತಳ್ಳಿಹಾಕಿ ನಿನ್ನಲ್ಲಿರುವ ಲೋಪದೋಷಗಳನ್ನು ಮಾತ್ರ ಹುಡುಕ್ತಾ ಇರ್ತಾರೆ. ಅಂತ ಜನಗಳಿಗಾಗಿ ನೀನು ಅಳಬೇಡ. ಈ ಸಮಾಜವೇ ಒಂದು ವಿಚಿತ್ರ. ನೀನು ಮಾತನಾಡಿದರೆ ಮಾತಿನಲ್ಲಿರುವ ತಪ್ಪನ್ನು ಹುಡುಕ್ತಾರೆ, ಮೌನವಾದರೆ ನೀನೇ ಸರಿಯಿಲ್ಲ ಅಂತಾರೆ. ಇಂಥ ಜನಗಳಿಗಾಗಿ ನೀನು ತಲೆ ಕೆಡಿಸ್ಕೊಂಡು ನಿನ್ನ ಬದುಕನ್ನು ಹಾಳು ಮಾಡ್ಕೋಬೇಡ. ಅದರ ಬದಲಾಗಿ ನೀನು ಸಾಧನೆಯ ಮೂಲಕ ನಿನ್ನ ಗುರಿಯನ್ನು ತಲುಪಿ ನಿನ್ನ ಗೆಲುವಿನ ಮೂಲಕ ಅವರ ತಲೆಯನ್ನು ಕೆಡಿಸು. ನೀನು ಗೆಲುವು ಸಾಧಿಸಲು ಯಾವುದೇ ಕೆಲಸದಲ್ಲಿ ಶ್ರದ್ಧೆಯಿಂದ ತೊಡಗಿಸಿಕೊಂಡ್ರೆ ಯಾವುದೇ ಕಾರಣಕ್ಕೂ ಸೋಲುವ ಮಾತೇ ಇಲ್ಲ. ಕಷ್ಟಗಳು ಬಂದಿವೆ ಅಂತ ಇಷ್ಟಪಟ್ಟಿದ್ದನ್ನು ಬಿಡಬೇಡ. ಇವತ್ತಿನ ದಿನ ಕಷ್ಟಕರವಾಗಿರಬಹುದು, ನಾಳೆ ಅದಕ್ಕಿಂತಲೂ ಘೋರವಾಗಿರಬಹುದು. ಆದರೆ ಮುಂದೊಂದು ದಿನ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಆ ನಂಬಿಕೆಯೊಂದಿಗೆ ನೀನು ಮುಂದೆ ಸಾಗು. ಇಂಥ ಮತ್ತಷ್ಟು ಒಳ್ಳೆಯ ವಿಡಿಯೋಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.